ಕಮಿಟಿ ಎಲ್ಲ ಸದಸ್ಯರಿಗೂ ಹಾಗೂ ಆಡಳಿತ ವರ್ಗದ ಕಾರ್ಯದರ್ಶಿಗಳು ಮತ್ತು ಆಡಳಿತ ವರ್ಗದವರು ಕೂಡ ನಮಸ್ಕರಿಸುತ್ತಾ, ವೇದಿಕೆ ಮುಂಭಾಗದಲ್ಲಿ ಆಸೀನರಾಗಿರ್ತಕ್ಕಂಥ ಎಲ್ಲ ಮಾಧ್ಯಮ ಮಿತ್ರರು ಹಾಗೂ ಇವತ್ತಿನ ಕೇಂದ್ರ ಬಿಂದುಗಳಾಗಿರ್ತಕ್ಕಂಥ ಎಲ್ಲ ಷೇರುದಾರರು ಕೂಡ, ಸಹಕಾರಿ ಗುರುಗಳು ಕೂಡ ಶಾಸಕರಿಂದ ನಮಸ್ಕರಿಸುತ್ತಾ, ಇವತ್ತೇನು ತಾಲೂಕು ನಮ್ಮ ಜಿಬಿ ಮೀಟಿಂಗ್ಗೆ ತುಂಬಾ ಅಕ್ಕರೆಯಿಂದ ಪ್ರೀತಿಯಿಂದ ಏನ್ ಕರೆದ್ರು, ಲಾಸ್ಟ್ ವರ್ಷ ಕೂಡ ಅಧ್ಯಕ್ಷರು ಫೋನ್ ಮಾಡಿ ಈ ಒಂದು ಕಾರ್ಯಕ್ರಮಕ್ಕೆ ಬರಬೇಕು ಅಂತಂದಾಗ ನಾನು ಕೂಡ ಒಂದು ಬ್ಯಾಂಕ್ ಅಧ್ಯಕ್ಷರಾಗಿ ಅವತ್ತೇ ಸೇಮ್ ಜಿಬಿ ಮೀಟಿಂಗ್ ಫಿಕ್ಸ್ ಆಗಿತ್ತು. ನಾನು ಆ ಟೈಮ್ ಗೊತ್ತಿಲ್ಲದೆ ನಾನು ಹ್ಞೂ ಅಂತ ಅಂದ್ಬಿಟ್ಟೆ. ಸೊ ಮತ್ತೆ ಈ ವರ್ಷ ಫೋನ್ ಮಾಡಿ 3 ತಿಂಗಳಿಂದ ಫೋನ್ ಮಾಡಿ ಈ ವರ್ಷ ನಾನು ಕೈ ಕೊಟ್ಬಿಡಿ ಅಂತಂದ್ರು. ಅದು ನಮ್ಮ ಸಂಘದ ಒಂದು ಕಾರ್ಯವೈಖರಿ 20ನೇ ತಾರೀಕು ಮುಗಿಸಿ 20ನೇ ತಾರೀಕು 24ನೇ ತಾರೀಕು ಕಾರ್ಯಕ್ರಮಕ್ಕೆ ನನ್ನನ್ನ ಆಹ್ವಾನಿತರಾಗಿ ಕರೆದಿದ್ದಕ್ಕೆ ಎಲ್ಲ ನನ್ನ ಸಂಘದ ಸದಸ್ಯರಿಗೂ ಮತ್ತು ಆಡಳಿತ ಮಂಡಳಿಗೆ ಒಂದು ನಮಸ್ಕರಿಸುತ್ತೆ. ಇವತ್ತಿನ ಏನು ನಿಮ್ಮ ಜಿಬಿ ಮೀಟಿಂಗ್ ನ ಮಾಡ್ತಾ ಇದ್ದೀರಿ, ನಾನು ಸುಮಾರು ಒಂದು 17-18 ಜಿಬಿ ಮೀಟಿಂಗ್ ನ 17 ವರ್ಷದಿಂದ ಅಟೆಂಡ್ ಆಗಿದ್ದೀನಿ. ನನಗೇನೋ ಇವತ್ತು ಹೊಸದಾಗಿ ಜಿಬಿ ಮೀಟಿಂಗ್ ಮಾಡ್ತಾ ಇದ್ದೀನಿ ಅನ್ಸ್ತಾನೆ, ಹೊಸದಾಗಿ ಇದು ಒಂಥರ ನನಗೆ ವಿಚಿತ್ರ ಅನಿಸ್ತಾನೆ. ಯಾಕೆಂತಂದ್ರೆ ಸಂಘದ ಸದಸ್ಯರಿಗೆ ಮತ್ತು ಷೇರುದಾರರಿಗೆ 15 ದಿವಸಗಳ ಮುಂಚೆ ಅಂಚೆ ಮೂಲಕ ಪತ್ರವನ್ನು ಕಳಿಸಿ ಚರ್ಚೆಗೆ ಬರ್ತಕ್ಕಂಥ ಅವಕಾಶವನ್ನ ಪತ್ರದ ಮೂಲಕ 7 ದಿವಸಗಳ ಉತ್ತರವನ್ನ ಲಿಖಿತ ಕೊಡ್ತಕ್ಕಂಥದ್ದು ಕಾನೂನಿನಲ್ಲಿದೆ. ಯಾವುದೇ ನಿಮ್ಮ ಮುಕ್ತ ಚರ್ಚೆಯನ್ನ 7 ದಿವಸಗಳ ಮುಂಚೆ ಸಂಘಕ್ಕೆ ಕಳಿಸಿ ಅದರ ಉತ್ತರವನ್ನು ಪಡೆದು ಅದನ್ನ ಸಂಘದಲ್ಲಿಟ್ಟು ಅದರ ಚರ್ಚೆಗೆ ಬರ್ತಕ್ಕಂಥ ಅವಕಾಶವನ್ನ ನೀವು ಅದರಲ್ಲಿ ಇಡಬೇಕು. ಇವತ್ತು ನನಗೆ ಮುಳಬಾಗಿಲಲ್ಲಿ ಈ ಜಿಬಿ ಮೀಟಿಂಗ್ ಎದುರಿಸೋದು ಈ ಸಂತೆಯಲ್ಲಿ ನಾವು ವ್ಯಾಪಾರ ಮಾಡಿದಂಗೆ ನನಗೆ ಕಾಣಿಸ್ತಾ ಇದೆ. ನಾನು ಕೇಳಿದೆ, ಇದು ನಿಮ್ಮ ಕಾನೂನಲ್ಲಿ ಬರುತ್ತಾ ಅಂತ ಕೇಳಿದೆ. ಚರ್ಚೆಗೆ ಅವಕಾಶ ಮಾಡ್ಕೊಡಿದ್ರೆ ಎಲ್ರಿಗೂ ಚರ್ಚೆಗೆ ಅವಕಾಶ ಮಾಡ್ಕೊಡ್ಬೋದು, ಆದ್ರೆ 7 ದಿವಸಗಳ ಮುಂಚೆ ನೀವು ನಮೂದಿಸಿರ್ಬೇಕು. ಇದು ನಮ್ಮ ಕಾನೂನಲ್ಲಿ ಇರ್ತಕ್ಕಂಥ ಬರ್ತಕ್ಕಂಥ ಅವಕಾಶ. ಬಹುಶಃ ನಾನು ಬರ್ಬೇಕಾದ್ರೆ ನೀವು ಮುಳಬಾಗಲ ವ್ಯವಸಾಯ ಉತ್ಪನ್ನ ಬಗ್ಗೆ ಓದ್ಕೊಂಡ್ ಬಂದೆ ನಾನು. ಇಡೀ ಕರ್ನಾಟಕ ರಾಜ್ಯದಲ್ಲಿ ಮೊದಲು ಮಂಡ್ಯ, ಎರಡನೇದು ಚಿಕ್ಕಮಗಳೂರು, ಮೂರನೇದು ಮುಳಬಾಗಲು. ಅಷ್ಟು ಆಸ್ತಿ ಹೊಂದಿರತಕ್ಕಂಥ ಯಾವ್ದಾದ್ರು TAPCMS ಇದ್ರೆ ಅದು ಮುಳಬಾಗಲು. ಅದನ್ನ ಸಮರ್ಪಕವಾಗಿ ಆಡಳಿತ ಮಂಡಳಿಯ ದುರುದ್ದೇಶದಿಂದ ಸಮರ್ಪಕವಾಗಿ ಏನಾದ್ರು ನಿರ್ವಹಿಸಿದ್ರೆ ಬಹುಶಃ ಕರ್ನಾಟಕ ರಾಜ್ಯದ ನಂಬರ್ 1 ಆಗ್ಲಿಕ್ಕೆ ಯಾವುದೇ ತರಹ ಡೌಟ್ ಇಲ್ಲ. ಇದನ್ನ ತಗೊಳ್ತಕ್ಕಂಥ ಅಧ್ಯಕ್ಷರ ಉದ್ದೇಶ ಕಲ್ಮಶ ಇಂದ ದೊಡ್ಡ ಮಟ್ಟಕ್ಕೆ ಏನಾದ್ರು ಇದ್ರೆ ಖಂಡಿತವಾಗ್ಲೂ ಈ ಸಮಸ್ಯೆಗಳೇನು ಬರ್ತಾ ಇರ್ಲಿಲ್ಲ. ನಾನು ಕೆಡಿಪಿ ಮೀಟಿಂಗ್ ಅಲ್ಲಿ ಪ್ರಶ್ನೆ ಕೇಳಿದೆ, ನಾನು ಇವ್ರನ್ನ ನಿಮ್ ಕರೆಸಿ ಕೇಳಿದೆ, ಏನಾದ್ರೂ ಸಮಸ್ಯೆಗಳಿದ್ಯಾ, ಯೂರಿಯಾ ಸಮಸ್ಯೆಗಳಿದ್ಯಾ, ಇನ್ನೂ ಸ್ಟಾಕ್ ಜಾಸ್ತಿ ಇದೆ ಅಂತ ನಂಗೆ ಲೆಕ್ಕ ಕೊಟ್ರು. ಅಂದ್ರೆ ನಾನು ಹೊಗಳು ಕಳಿಸ್ದೆ, ಈ ನಮ್ಮ ಸಂಘದ ಅಧ್ಯಕ್ಷರು ಬಂದಿದ್ದಾದ್ಮೇಲೆ ದೊಡ್ಡ ಮಟ್ಟಕ್ಕೆ ತಗೊಂಡು ಹೋಗ್ತಾ ಇದ್ದಾರೆ. ಇದಕ್ಕಿಂತ ಮುಂಚೆ ಕೂಡ ನಾನು ನೋಡಿದ್ದೆ ಸೂಪರ್ ಸೀಡ್ ಮಟ್ಟಕ್ಕೆ ಬಂದಿತ್ತು, ಇದು ಒಳ್ಳೆ ಮಟ್ಟಕ್ಕೆ ತಗೊಂಡು ಹೋಗ್ತಾ ಇದ್ದಾರೆ, ಇದು ಮುಂದೆ ತಗೊಂಡು ಹೋಗ್ಲಿ ಅಂತ ಕೂಡ ಬಯಸಿದ್ದೆ ನಾನು. ಇದು ಯಾಕೆಂತಂದ್ರೆ ಸಂಘದ ಉದ್ದೇಶ ಚೆನ್ನಾಗಿದ್ದಾಗ ಆಡಳಿತ ಮಂಡಳಿ ಕೂಡ ಚೆನ್ನಾಗಿರ್ತದೆ. ಸೊ ಅದರಿಂದ ತಾವು ಕೂಡ ಶಾಸಕರಾಗಿದ್ದೀರಿ, ಒಳ್ಳೆ ಹೆಸರನ್ನ ಮಾಡ್ತಾ ಇದ್ದೀರಿ. ಇಲ್ಲಿ ಕೂಡ ಶಾಸಕರಾಗಿ ಹೋಗಿರ್ತಕ್ಕಂಥವ್ರು, ಕೋಲಾರದಲ್ಲಿ ಶಾಸಕರಾಗಿದ್ದೀರಿ, ನಿಮ್ದೇ ಅಂತಕ್ಕಂಥ ದಾಖಲೆ ಹೆಸರಿದೆ. ಬಹುಶಃ ನೀವು ಬಂದಿದ್ದಾದ್ಮೇಲೆ ನಾನು ಕೂಡ ಓದ್ಕೊಂಡ್ ಬಂದೆ, 22, 3, 24, 25, 26ನೇ ಸಾಲದಲ್ಲಿ ಬಜೆಟ್ ನಮ್ದು ಅಮೌಂಟ್ ಜಾಸ್ತಿ ಬರ್ತಾ ಇದೆ. ಈ GBM meeting ಏನಂತಂದ್ರೆ ಕೆಲವರಿಗೆ ಅದು ಕೆಲವು ಗೊತ್ತಿಲ್ಲ. ಹಿಂದೆ ವರ್ಷ ಏನ್ ಬಜೆಟ್ ಮಂಡನೆ ಮಾಡಿದ್ವಿ, ಆ ದುಡ್ಡು ಏನ್ ಮಾಡಿದ್ವಿ, ಎಷ್ಟು ವಸೂಲಾಗಿದೆ, ನಮ್ಮ ಮುಂದೆ ಏನ್ ಮಾಡ್ತೀವಿ, ಮೂರೇ ಪ್ರಶ್ನೆ GBM, ಬೇರೆ ಏನಲ್ಲ, ಮೂರೇ ಪ್ರಶ್ನೆ. ಮೂರೇ ಪ್ರಶ್ನೆ ಮಂಡನೆ ಮಾಡ್ಬೇಕು, ಗೌರ್ಮೆಂಟ್ ಕಳಿಸ್ಬೇಕಷ್ಟೇ. ಇದ್ರ ಬಿಟ್ಟು ಚರ್ಚೆಗೆ ಅವಕಾಶ ಬೇಕಾದ್ರೆ 7 ದಿವಸ ಮುಂಚೆ ನಾವು ಅವಕಾಶವನ್ನು ಕೇಳಬೇಕು. ಖಂಡಿತವಾಗ್ಲೂ ನಾನು ಈ ಒಂದು ಅಸೆಟ್ ನ ಒಬ್ಬ ಶಾಸಕರಾಗಿ ಬಹುಶಃ ನಿಮ್ಮ ಅವಧಿಯಲ್ಲಿ ಇಲ್ಲ ಬರ್ತಕ್ಕಂಥ ಅವಧಿಯಲ್ಲಿ TAPCMS ನ ಒಳ್ಳೆ ದೊಡ್ಡ ಸಂಕೀರ್ಣ ಒಂದು ಮಳಿಗೆಯನ್ನ ಕಟ್ಟಿದ್ರೆ ಇಡೀ MULBAGAL ತಾಲೂಕು ಆಗತಕ್ಕಂತ ಅಮೌಂಟ್ ಇದರಲ್ಲಿ ವಸೂಲಾಗತಕ್ಕಂಥ ಡೌಟ್ ಯಾವುದೇ ರೀತಿ ಕೂಡ ಸಂದೇಶವೂ ಇಲ್ಲ. ನೀವು ಕಟ್ಲಿಕ್ಕೆ ಮುಂದಾದ್ರೆ ನನ್ನ ಪ್ರಾದೇಶಿಕ ಅಭಿವೃದ್ಧಿ ಅಮೌಂಟ್ ಇಂದ 50 ಲಕ್ಷ ರೂಪಾಯಿ ದೇಣಿಗೆಯನ್ನ ಕೊಡ್ಲಿಕ್ಕೆ ನಾನು ರೆಡಿ ಆಗಿದ್ದೇನೆ. 50 ಲಕ್ಷ, 50 ಲಕ್ಷ. ಯಾಕಂದ್ರೆ ಔಟ್ ಆಫ್ the city ನಿಮ್ದು ಇದೆ. ಇವತ್ತು ಬಾಡಿಗೆ ನೋಡಿದಾಗ ಇನ್ನೂ ಓಪನ್ ನಮ್ ತಾತನ ಕಾಲದಲ್ಲಿ ಬಾಡಿಗೆನ ಕಟ್ತಾವ್ರಲ್ಲ. ಇವತ್ತು ಬಹುಶಃ ನಿಮಗೆ ಶುಭಾಶಯಗಳನ್ನ ತರಿಸ್ಬೋದು. ಇಡೀ ಮುನ್ಸಿಪಾಲ್ಟಿಗೆ ಯಾರಾದ್ರೂ ಚಂದಾವನ್ನ ನೀವು ವಸೂಲ್ ಮಾಡಿ ನೀವು ಕ್ಲಿಯರ್ ಮಾಡಿದ್ರಿ ಅಂತಂದ್ರೆ ನಿಮ್ಮ ಒಂದೇ ಒಂದು ಡಿಪಾರ್ಟ್ಮೆಂಟ್ ಮಾತ್ರ ಚಂದ ವಸೂಲ್ ನೀವು ಕಟ್ಟಿದ್ರಿ. ನಮ್ಗೆ 24 ಲಕ್ಷ ಅಮೌಂಟ್ ಅನ್ನ ಕಟ್ಟಿ ಕ್ಲಿಯರ್ ಮಾಡಿದೀನಿ ನಿಮ್ಗೆ ಇಲ್ಲಿಗೆ ನಮ್ಮ ಮುನ್ಸಿಪಾಲ್ಟಿಗೆ. ಯಾಕಂದ್ರೆ ಎಲ್ಲರೂ ಇದನ್ನ ಉದ್ದೇಶಪೂರ್ವಕ ಚೆನ್ನಾಗಿದೆ. ಯಾವಾಗ್ಲೂ ಆನಂದರ್ ಸಿಂಗನ್ನ ಕಾಲದಲ್ಲಿ ಹಾಕೊಂಡು ಈ ಕಡೆ ಅಂಗಡಿ ಬಾಡಿಗೆ ಇವತ್ತು ಅದೇ ಮುಂದುವರಿತದೆ. ಯಾಕೆ ಹೇಳಿ? ಅವನ ವೋಟಿಂಗ್ ಪ್ಯಾಟರ್ನ್ ಅಂತ ನಂಗೆ ಗೊತ್ತಿಲ್ಲ, ಇಲ್ಲ ಕಿತ್ರ ಏನಾಗುತ್ತೆ ಅಂತ ಗೊತ್ತಿಲ್ಲ. ಪ್ರತಿ ಸಾರಿ ಕೂಡ ಹೊಸ ಸಂಕೀರ್ಣ ಕಟ್ಟಿ ಆ ಮಳಿಗೆಗಳಿಗೆ ಬಾಡಿಗೆ ಕಟ್ಟಿದಾಗ ಆ ಬರ್ತಕ್ಕಂಥ ಆದಾಯದಲ್ಲಿ ಖಂಡಿತ ನಮ್ಮ ಸಂಘ ಉತ್ಪತ್ತಿ ಆಗುತ್ತೆ. ಒಂದು ತಾಲೂಕು ಚೆನ್ನಾಗಿರ್ಬೇಕಂದ್ರೆ, ರೈತ ಚೆನ್ನಾಗಿರ್ಬೇಕಂದ್ರೆ 4 ಡಿಪಾರ್ಟ್ಮೆಂಟ್ ಮಾತ್ರ, 4 ಡಿಪಾರ್ಟ್ಮೆಂಟ್. ಇದಕ್ಕೆ ಒದ್ದಾಡ್ತೀವಿ. ಶಾಸಕರು ಈಗಾದ್ರೂ ಪರವಾಗಿಲ್ಲ, ಈ 4 ಡಿಪಾರ್ಟ್ಮೆಂಟ್ ನಮ್ ಕೈಯಲ್ಲಿ ಸಾಕು. ಒಂದು PLD bank, ಒಂದು DCC bank, ಇನ್ನೊಂದು ಬಂದು APCM, ಇನ್ನೊಂದು ಬಂದ್ಬಿಟ್ಟು ಕೋಮಲ್ ಕೋಚುಮಲ್. ಈ 4 ಡಿಪಾರ್ಟ್ಮೆಂಟ್ ನಮ್ ಕೈಯಲ್ಲಿ ಇದ್ರೆ ಈ ಶಾಸಕರು ಕೂಡ ಅವಶ್ಯಕತೆ ಇಲ್ಲ. ಆ 4 ಡಿಪಾರ್ಟ್ಮೆಂಟ್ ಇಡೀ ರೈತರಿಗೆ ನಾವು ಏನ್ ಬೇಕೋ ಮಾಡ್ತಕ್ಕಂಥ ಕಾರ್ಯ ಈ 4 ಡಿಪಾರ್ಟ್ಮೆಂಟ್ ಇದೆ. ಬಹುಶಃ ಈ ಕಾಂಗ್ರೆಸ್ ಸರ್ಕಾರ ಬಂದಿದ್ದಲ್ಲಿ 2 ಡಿಪಾರ್ಟ್ಮೆಂಟ್ ನೀವಿದ್ದೀರಿ, 2 ಡಿಪಾರ್ಟ್ಮೆಂಟ್ ನಾನಿದ್ದೀನಿ. DCC bank Komul ನಾವಿದ್ದೀವಿ, PLD bank ಮತ್ತು TAPCMS ನೀವಿದ್ದೀರಿ. ಈ 4 ದುರುದ್ದೇಶ ಇಲ್ಲದೆ ಉದ್ದೇಶಪೂರ್ವಕ ಕೆಲಸ ಮಾಡಿದ್ರೆ ಇಡೀ ನನ್ನ ಸರ್ವತೋಮುಖ ಅಭಿವೃದ್ಧಿಗೆ, MULBAGAL ತಾಲೂಕು ಅಭಿವೃದ್ಧಿಗೆ ನಾವೆಲ್ಲ ಕೆಲಸ ಮಾಡ್ಬೋದು ಅಂತ ಹೇಳ್ತಾ, ಬಹುಶಃ ನಾನು ಎಲ್ಲ ಅಧಿಕಾರಿ ವರ್ಗದವ್ರಿಗೂ ಒಂದು ಮಾತನ್ನ ಕೇಳಕ್ಕೆ ಇಷ್ಟಪಡ್ತೀನಿ. ದಯವಿಟ್ಟು ತಪ್ಪು ತಿಳ್ಕೊಬೇಡಿ. ಇವತ್ತು ಕಾನೂನು ಅಡಿಯಲ್ಲಿ ಇವತ್ತು ಏನು ವೋಟಿಂಗ್ ಕೇಳ್ತಿದ್ರೆ ಕಾನೂನು ಅಡಿಯಲ್ಲಿ ಬರ್ತಕ್ಕಂಥ ವಿಧಾನವನ್ನ ನೀವು ಮಾಡ್ಬೇಕಾಗುತ್ತೆ. ಕಾನೂನು ರೀತಿಯಲ್ಲಿ ಕಾನೂನು ಮಿಂಚಿ ನೀವು ದೊಡ್ಡವರಲ್ಲ, ಕೋಲಾರ ಶಾಸಕ ದೊಡ್ಡವರು, ನಾನು ದೊಡ್ಡವರಲ್ಲ, ಕಾನೂನು ಕಾನೂನೇ ಹೌದಲ್ವಾ? ಕಾನೂನು ಅಡಿಯಲ್ಲಿ ಯಾರು ವೋಟ್ ಕೊಡ್ಬೇಕಂತ ಅಧಿಕಾರದಲ್ಲಿ ಇದೆಯೋ ಅವ್ರೆಲ್ಲ ವೋಟ್ ಕೊಡ್ಬೇಕಂತ ತಮ್ಮಲ್ಲಿ ಕೇಳ್ಕೊಂತ, ಸೊ ಮುಂದಿನ ದಿವಸಗಳಲ್ಲಿ ಚರ್ಚೆಗೆ ಅವಕಾಶ ಮಾಡ್ಕೊಳ್ಬೇಕಂದ್ರೆ ಮೊದಲೇ 7 ದಿವಸಗಳ ಮುಂಚೆ ನೀವು ನಮೂದಿಸಬೇಕಾಗುತ್ತೆ. ಇದು ಕಾನೂನು ಅಡಿಯಲ್ಲಿ ಇದೆ.
ನೀವು ಇಲ್ಲಿ ಬಂದ್ಬಿಟ್ಟು ಸಂತೆಯಲ್ಲಿ ಇದು ಕೂರ್ಕಾಯಿ ನಮ್ಮ ಅಂತ ಕೇಳಿದ್ರೆ ಅದು ಬರೀ ಪ್ರತಿಯೊಬ್ಬರು ರೇಟ್ ಹೇಳ್ತಾರೆ. ಇದು ನಿಮ್ಗೆ ಒಂದು ಧಕ್ಕೆ ಆಗ್ತದೆ. ಯಾಕಂದ್ರೆ ಕೂಡ ನಾನು ಕೂಡ ಒಬ್ಬ ಕೋಆಪರೇಟಿವ್ ಬ್ಯಾಂಕ್ ಅಧ್ಯಕ್ಷನಾಗಿ RBI ಇಂದ ಬೆಸ್ಟ್ ಸೌತ್ ಇಂಡಿಯಾ ಅಧ್ಯಕ್ಷ ಅಂತ ಅವಾರ್ಡ್ ತಗೊಂಡಿರ್ತಕ್ಕಂಥ ವ್ಯಕ್ತಿ, ನಾನು ಕೂಡ 3,500 ಕೋಟಿ ವ್ಯವಹಾರ ಮಾಡಿರ್ತಕ್ಕಂಥ ವ್ಯಕ್ತಿ. ಈ ಸಹಕಾರ ಧೋರಣೆ ಬಗ್ಗೆ ನಮಗೆ ಗೊತ್ತಿದೆ, ಅದಕ್ಕೆ ತಮ್ಗೆ ಹೇಳ್ತಾ ಇದ್ದೀನಿ. ಮುಂದಿಗೆ ದಯವಿಟ್ಟು ಈ ಅವಕಾಶವನ್ನ ಮಾಡ್ಕೊಡಕ್ಕೆ ಸರ್. ఈ మధ్యలో మాట్లాడితే నేను మర్చిపోతాను నేను. ಯಾಕಂದ್ರೆ ಚರ್ಚೆಗೆ ಅವಕಾಶ ಎಲ್ರಿಗೂ ಕೊಡ್ಬೇಕಾಗುತ್ತೆ, ಆದ್ರೆ ನೀವು ನಮೂದಿಸ್ಬೇಕಾಗುತ್ತೆ, ಅಜೆಂಡಾದಲ್ಲಿ ನಮೂದಿಸ್ಬೇಕಾಗುತ್ತೆ. ಈಗ ಇವತ್ತು ಒಂದು ಸಂತೋಷ ಸುದ್ದಿ ಅಂತಂದ್ರೆ ನಮ್ಮ MULBAGAL ತಾಲೂಕು ಎಲ್ಲ ಧುರೀಣರು, ದೊಡ್ಡ ದೊಡ್ಡ ಧುರೀಣರು ಇಲ್ಲೇ ಕೂತಿದ್ರಿ. ಇದೊಂದು ಸೌಭಾಗ್ಯ ಅಂತ ಹೇಳ್ಬೋದು. ಬಹುಶಃ ನಾಗೇಶ್ ಅವರು ಶಾಸಕರಾಗಿದ್ದ ಕೂಡ ಕೊತ್ತೂರು ಜಿ ಮಂಜುನಾಥ್ ಅವರು ಕೂಡ ಅವರ ವೇದಿಕೆ ಹಂಚ್ಕೊಂಡಿರ್ಲಿಲ್ಲ. ಸಾಕಷ್ಟು ಜನಕ್ಕೆ ಗೊತ್ತಿಲ್ಲ, ಗೊತ್ತಿಲ್ಲ, ಗೊತ್ತಿರ್ಲಿ. ಏನಂತಂದ್ರೆ ಈ ಸಮೃದ್ಧಿನ ಕೊತ್ತೂರು ದುರ್ಬುರ್ನಾರಪ್ಪ ಅಂತ ಒಂದು ಡೌಟ್ ಇದೆ ಸರ್. ಎಲ್ರಿಗೂ ಆಲ್ಮೋಸ್ಟ್ ಕಾಂಗ್ರೆಸ್ ಮತ್ತು ಜೆಡಿಎಸ್ ಕೂಡ ಡೌಟ್ ಇದೆ. ಬಹುಶಃ ಅಭಿವೃದ್ಧಿಗೋಸ್ಕರ ನನ್ನಲ್ಲಿ ಆ ಕ್ಯಾರೆಕ್ಟರ್ ಇಲ್ಲ, ಅವರಲ್ಲೂ ಆ ಕ್ಯಾರೆಕ್ಟರ್ ಇಲ್ಲ. ನಾನು ಕಂಡ ಒಬ್ಬ ಶಾಸಕರಾಗಿ, ಕೋಲಾರ ಶಾಸಕರಾಗಿ ಹೇಳ್ತಾ ಇದ್ದೀನಿ, ನನ್ನ ಹತ್ರ ಆ ಉದ್ದೇಶ ಇಲ್ಲ. ಬಹುಶಃ ಆದಿನಾರಾಯಣ ಸೋತಿದ್ರೆ ಕೂಡ ಕಾರ್ಯಕ್ರಮ ಸಿಗದ ಕೈ ಇಟ್ಕೊಂಡು ಮಾತಾಡ್ತಕ್ಕಂತ ಸೌಭಾಗ್ಯ ಹೊಂದಿರತಕ್ಕಂಥ ತಾಲೂಕು ಯಾವ್ದಾದ್ರು ಇದ್ರೆ ಅದು MULBAGAL ತಾಲೂಕು. ನಮ್ಮಲ್ಲಿ ದ್ವೇಷ ರಾಜಕಾರಣ ಬಗ್ಗೆ ನಮ್ಗೆ ಅವಶ್ಯಕತೆ ಇಲ್ಲ. ಈಗಾಗಲೇ ತಾವು ಕೂಡ ನೋಡಿದ್ರೆ ಬೇರೆ ಬೇರೆ ಜಿಲ್ಲೆಗಳಲ್ಲಿ, ತಾಲೂಕಲ್ಲಿ ಯಾವ ರೀತಿ ಭಾಷಾ ಪ್ರಯೋಗ ಮಾಡ್ತಾವ್ರೆ ಶಾಸಕರು ಮತ್ತು ಸೋತಿರ್ತಕ್ಕಂಥ ಶಾಸಕರು. ಬಹುಶಃ ನನ್ನ ತಾಲೂಕಲ್ಲಿ, ನಮ್ಮ ತಾಲೂಕಲ್ಲಿ, ನಿಮ್ಮೆಲ್ಲರ ತಾಲೂಕಲ್ಲಿ ಈ ಒಂದು ದುರ್ಭಾಗ್ಯವನ್ನ, ದೌರ್ಭಾಗ್ಯ ನಾವು ಕಂಡಿಲ್ಲ, ಕಾಣೋದು ಇಲ್ಲ. ಒಳ್ಳೆ ರಾಜಕಾರಣ ಬಂದ ರಾಜಕಾರಣ ಮಾಡೋಣ, ಎಲೆಕ್ಷನ್ ಬಂದ ಎಲೆಕ್ಷನ್ ಮಾಡೋಣ. ಸೌಭಾಗ್ಯತೆ ಬೆಳೆಸಿದಾಗ ಸೌಹಾರ್ದ ಬೆಳೆಸ್ಬೇಕಾದ್ರೆ ಅದು ಬೆಳೆಸ್ಕೊಂಡು ಹೋಗೋಣ ಅಂತ ಹೇಳ್ತಾ ಅವಕಾಶ ಕೊಟ್ಟಿದ್ದು ತಮ್ಮೆಲ್ಲರಿಗೂ, ಎಲ್ಲ ಧುರೀಣರಿಗೂ ವಂದಿಸುತ್ತಾ, ಆದಷ್ಟು ಬೇಗ ಏನು ನಿಮ್ಮ ಅವಧಿಯಲ್ಲಿ ಒಂದು ಬಿಲ್ಡಿಂಗ್ ಸ್ಟಾರ್ಟ್ ಆಗ್ಲಿ, ಇಡೀ MULBAGAL ತಾಲೂಕಿನ ಎಲ್ಲ ನನ್ನ ಸಹಕಾರ ಧುರೀಣರಿಗೂ ಒಳ್ಳೇದಾಗ್ಲಿ ಅಂತ ಹೇಳ್ತಾ ಅವಕಾಶ ಕೊಟ್ಟಿದ್ದಕ್ಕೆ ತಮ್ಮೆಲ್ಲರಿಗೂ ಒಂದು ಸಲ ನನ್ನ ಮಾತು ಮುಗಿಸ್ತಾ ಇದ್ದೀನಿ. ನನ್ನ ಮಾತು ಮುಗಿಸಿ ಎಲ್ರಿಗೂ ಒಳ್ಳೇದಾಗ್ಲಿ.